ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ. ಹೇ ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ. ಬಾರಮ್ಮ, ನೀ ಚೈನಾಕ್ ಹೋಗಿ ದುಡ್ಕೊಂಬರೋದಕ್ಕೆ ಈಕೆ ತಲೆಯಾಗ ಏನು ತುಂಬು ತುಂಬಿ ನಾ ಮದುವೆ ಆಗಿ ಎರಡು ಮಕ್ಕಳು ಹಡಿದ್ರೆ ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ. ನನ್ನ ಹೆಸರು ಬಿ ಎಂ ಕಟಪನ ಅಲ್ಲ. ಬಟ್ ಅವ್ವ ನೆನದವರ ಮನದಲ್ಲಿ ಬರಕತ್ತಲ್ಲ, ಬರ್ಲಿ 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 ಬರ್ಲಿ. ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋಗಳಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಠೆನ. I don't say nonsense. Danger, sixteen to twenty danger, twenty to thirty soldier, thirty to forty hunter, ಫೋರ್ಟಿಗೆ ನೀ ಬೆಗ್ಗರ್, ಫಿಫ್ಟಿಗೆ ಮೇಲ್ ಮಾಂಚ.
ಈ ಸೊಂಟ ನೋಡೋ ನೆಂಟ,
ಅವ್ವ
ನನ್ನ ಸೆತ್ತಿರೋ ಘಂಟ. ಏ ಸೊಂಟ ನೋಡೋ ನೆಂಟ, ನನ್ನ ಸೆತ್ತಿರೋ ಗಂಟ. ಬಾರ ಮಾವ ಪೋಲಿ ಮಾವ ಮೈಯ ಮೈಯ ಇರ್ಸಕ ಚಿಂತೆನೆಲ್ಲ ದೂರ ಮಾಡೋಣಿ. ನಾ ಉಪ್ಪು ಖಾರ ತಿನ್ನ ಹುಡುಗಿ, ನಾ ಉಪ್ಪು ಖಾರ ತಿನ್ನ ಹುಡುಗಿ. ಓ, ಯಾರೋ ದೊಡ್ಡ ಸಾಹೇಬ್ರ ನಿತ್ತಂಗ ಕಾಣುತ್ತ.
ಹತ್ತೊಂಬತ್ತು
ನಮಸ್ಕಾರ ರೀ ಸಾಹೇಬ್ರ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ಇದ್ಯಾಕದ್ರಿ ಅಂತೀನಿ ನಾ. ನಮಸ್ಕಾರ ಅಂದ್ರೆ ನೀವೇ ನಾಯಿ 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 ಅನ್ನಕತ್ರಿ.
ಛೆ ಛೆ ಛೆ, ಹಾಗಲ್ಲ, ಇದು ಇಂಗ್ಲೀಷ್ನ್ಯಾಗ ನಾನು ನಿಮಗೆ ನಮಸ್ಕಾರ ಮಾಡಿದಕ್ಕೆ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಅಂದಿವಿ ಅಲ್ಲ.
ಓಹೋ, ಈ ಊರಿಗೆ ಹೊಸಬ್ರ ಅಂತ ಕಾಣತ್ತ.
ಹೈಟ್ ಓಕೆ,
ಅಂದಂಗ ಯಾವ ಊರಂತ ಗೊತ್ತಾಗ್ಲಿಲ್ರಿ.
I am foreign
ನಿಮ್ಮ ಹೆಸರು?
Michael Jackson, ಹಮೇರಿ ಅಮ್ಮ
ನಿಮ್ಮ ಅವ್ವನ ಹೆಸರು? ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ಅಂದಂಗ ಇಲ್ಲಿ ಏನ್ ಕೆಲ್ಸದ ಮ್ಯಾಗ ಬಂದಿರಿ?
ಇಲ್ಲಿ ನಾವು ಸೂಟ್ಸ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸುಡ್ಸ
Suit suit shootings.
Shooting?
ಎಸ್
ಓಹೋ, picture shooting ಅಂದಂಗೆ ಎಲ್ಲಿ ನಡ್ದೈತ್ರಿ?
S S S S. ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ ಜುಳು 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 ನೀರು ಹೊಕ್ಕಿರ್ತಾವ ಕಿಲಾದ ದಂಡಿಗೆ.
ಆ ಇದೇ ಅಂತದ್ರಿ ಅಂತೀನಿ. ಅಲ್ಲಿ ಇಲ್ಲಿ ಪಾರ್ಕ್ನ್ಯಾಗ ಅಲ್ಲಿ ಇಲ್ಲಿ ನಡಿತೈತಿ, ನೀವೇನು ಕಬ್ಬಿನ ಪಡದಾಗ ಜುಳ್ ಜುಳ್ ನೀರ್ನ್ಯಾಗ?
ಎಲ್ಲರೂ ಅಲ್ಲಲ್ಲಿ ಮಾಡ್ರಿ, ಮತ್ತೆ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿಯಾಕತ್ತೀವಿ.
ಹಾಗಾದ್ರೆ ನಾನು ನೋಡಕ್ ಬರ್ಬೋದೇನ್ರಿ?
ನೋಡ್ಬೋದಾಗಿತ್ತು, ಆದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡದಾಗಿಂದ ಹಾಸಿ ಬರ್ಬೇಕಾರೆ ಎಡಿ ಬಿದ್ದು ಬಕ್ಕ ಬರ್ಲ್ ಬಿದ್ದು ಮೊಣಕಾಲು ಚಿಪ್ಪ ಹೊಡ್ಕೊಂಬಿಟ್ಟಾಳ ಆಕಿ.
ಅಯ್ಯೋ ಪಾಪ.
ಹಿಂಗಾಗಿ ಹೀರೋಯಿನ್ಗಳು ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ವಲ್ಲ.
ಅಲ್ರಿ, ನಮ್ಮೂರಾಗ ಹೇಳ್ತಿದ್ರಿ, ನೀ ಭಾಳ ಚಂದ ದಿವಾ, ಪಿಕ್ಚರ್ದಾಗರ ಸೇರು ಇಲ್ಲ ಧಾರಾವಾಹಿಗಾರ ಸೇರು, ಭಾಳ ಚಂದ ಕಾಣಕತ್ತಿ ಅಂತೇಳಿ.
ಏನಂತ?
ನಾ ನಾ ಬಂದ್ರ
ಓ, ನೀವು ಬರ್ಬೋದಾಗಿತ್ತು, ಆದರೆ ನಿಮ್ಗೊಂದು ಚಾನ್ಸ್ ಕೊಡ್ತಿದ್ವಿ, ಆದರೆ ನಿಮಗೆ ಆ್ಯಕ್ಟಿಂಗ್ ಬರಬೇಕಲ್ಲ.
ಏ ನೀವು ಏನ್ ಬೇಕಾದ್ರೆ ಹೇಳ್ರಿ, ಎಲ್ಲ ಮಾಡ್ತೀನಿ.
ಹಾಗಾದ್ರೆ ಮೊದಲು ನಿಮ್ಮದು ನಾವು ಸೊಂಟ ಚೆಕ್ ಮಾಡ ಸಾರಿ ಕಂಠ ಕಂಠ ಚೆಕ್ ಮಾಡಬೇಕು.
ಸಾ ಹಿಂಗಂದ್ರೆ ಏ ದುರ್ಗೋನ್ ಜಾತ್ರೆ ಆಗೋದು ಬಣ್ಣಗಣ ಹಾಡ್ತೀನ್ರಿ, ಈಗ ಹಾಡ್ತೀನ್ರಿ.
ಎಲ್ಲಿ ಒಂದು ದೌವ್ಯವಾದ ಭಂಗ್ಯವಾದ ಹಾಡು ಪ್ಲೀಸ್, ಹಾಡಿ ಹಾಡಿ ಹಾಡಿ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋ ಬೆಪ್ಪರಾಗ್ತೀಯಪ್ಪ.
ವಾ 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 ವಾ, ಏ ಸೂಪರ್ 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 ಸೂಪರ್, ತುಂಬ ಚೆನ್ನಾಗಿ ಹಾಡಿದ್ರಿ.
ಹೆಂಗೈತ್ರಿ ಹೆಂಗೈತಿ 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 ಹೆಂಗೈತಿ?
ಹಾಗಾದ್ರೆ ಈಗ ನಿಮ್ಮ ನಡಿಗೆ ಚೆಕ್ ಮಾಡಬೇಕಲ್ಲ.
ಏ ಮಾಡ್ರಿ ಮಾಡ್ರಿ, ಏನ್ ಮಾಡ್ಬೇಕು ಹೇಳ್ರಿ ನಾ ಅದ್ರೊಳಗೆ.
ಅದು ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ, ಅದರಲ್ಲಿ ನೀವು ಗಂಡನಿಗೆ ಹಾಲು ತಂದು ಕೊಡಬೇಕು.
ಹ್ಞೂ
ಯಾವ ರೀತಿ ತಂದು ಕೊಡ್ತೀವಿ?
ಏ ತಂದು ಕೊಡ್ತೀನಿ ನೋಡ್ರಿ ಬೇಕಾರ.
Please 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 please.
ಗಂಡ, ಏ ಗಂಡ, ಹಾಲು ಕುಡಿತ್ಯೋ ಇಲ್ಲ ನಾನು ತೆಳಕ್ ಕೆಡಿ ಬಾಯಾಗ ಸುರುಳ್ಯೋ?
ಗಂಡ
ಹೆಂಗೈತ್ರಿ?
ಗಂಡ ಗಂಡದನ ಸತ್ತ ನಾವು. ಇದು ಗಂಡಗೆ ಹಾಲು ಕೊಡಂಗಾಗ್ಲಿಲ್ಲ, ಗಂಡ ನಿನ್ನ ತಿಂಡರ್ ಏನು ಹೇಳಂದಂಗ ಆತದ.
ಹ್ಞೂನ್ರಿ.
ಹಿಂಗ ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗನ ಸಹಿತ ಬಾಕಬಾರ್ಲೆ ಬಿದ್ದಿರ್ಬೇಕವ.
ಮತ್ತೆ ಹೆಂಗ್ರಿ? ಅದನ್ನ ಹೆಂಗ್ರಿ?
ಅದು ಹೇಗಿರುತ್ತಂತಂದ್ರೆ ಅದು ನಡಿಗೆ ಮೇಲೆ ಡಿಪೆಂಡ್ ಇರ್ತದು ಸರ್.
ಹ್ಞೂನ್ರಿ.
ಅದು ಊಟಕ್ಕೆ ಕೇಳಿದಾಗ ಕಲಾವಳಿ ತೋರಿಸಿದ್ನಲ್ಲ ಆ ದಾರಿ, ಅದು ಗುಂಡು ಬೇಡ.
ಹಾ, ಹಿಂಗ್ಯಾಕ್ರಿ?
ಒಂದ ರೂಮು ಗಂಡ ಹೆಂಡತಿ ಇಬ್ಬರೇ ಇರ್ತೀರಿ, ಜೋರ್ ಆವಾಜ್ ಮಾಡ್ರೆ ಗಂಡ ಬಡ್ದು ಬಿಡ್ತಾನ. ಅದಕ್ಕೆ ಹವಾಜ್ ಬಿಟ್ಟಾರ ಇಲ್ಲ ಮಾಡಿ.
ಹಾ,
ಹ್ಮ್ ಹಾ,
ಹಂಗ ತಗದ್ ಹಂಗ್ಯಾಕೆ ತೆಗದ್ ಮುಚ್ಚಿದ್ರಿ?
ಇದು ಶರಗ್ ಹಿಂಗೆ ತೆಗೆದ್ರೆ ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ತೆಗದ್ರ ಮುಚ್ಚಿದ್ರ?
ಮೂರ ದಿವ್ಸಕ್ಕೆ ಬಕ್ಕ ಬರ್ಲಿ ಬಿಡದತ್ತದು.
ಹಂಗ ಬಂದ್ರ
ಎಲ್ಲ ಅವಾರ್ಡ್ ನಿಮಗ ಟಮ್ ಟಮ್ದ ತುಂಬ್ಕೊಂಡು ಹೋಗುದೆಲ್ಲ. ಹಿಂಗೆ ಬಂದ್ರೆ ಏನಾರ ಕೆಲಸ ಆಕತಿ, ಗಂಡು ಹ್ಞೂ ಅಂತಾನ ಬಂದು ಹೇ ಮಾಡಿದ್ರ ನಡಿ ಎದ್ ನಡಿ ಆ ಕಡೆ ಅಂತನವ.
ಹಿಂಗೇನ್ರಿ?
ಹಂಗಾರೆ ಅದು.
ಹಂಗಾದ್ರ ಪಿಕ್ಚರ್ ಹೆಸರು ಯಾವ್ದತ್ತ ಹೇಳಿಲ್ಲ.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ನಗುಮುಖದ ದ್ಯಾಮವ್ವ ಇದೆ ಅಂತಂದ್ರ ನಗುಮುಖದ ದ್ಯಾಮವ್ವ,
ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಅದಕ್ಕೆ ಈಗ ನಗುಮುಖದ ದ್ಯಾಮವ್ವ ಒಂದು, ನಗುಮುಖದ ದ್ಯಾಮವ್ವ ಎರಡು ಅಂತ ಹೇಳ್ತೀವಿ.
ಮುಖದ ದ್ಯಾಮವ್ವ.
ಹಾ, ನಮ್ಮ ಪಿಕ್ಚರಲ್ಲಿ ಹೀರೋಗಳಿಲ್ಲ, ಒಬ್ಳೇ ಒಬ್ಳೆ ಹೀರೋಯಿನಿ,
ಒಬ್ಬಳೇ ಹೀರೋಣಿ? ಹಾ,
ಎಂಟು ಮಂದಿ ವಿಲನ್ಗಳು.
ಎಂಟು ಮಂದ್ಯಾ?
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ನ ಎಂಟು ಸಲ ರೇಪ್ ಮಾಡೋಕೆ ನಕ್ಕೊಂತ ಇರಬೇಕು.
ಅಲ್ರಿ, ಎಂಟು ಸರ ರೇಪ್ ಮಾಡಿದ್ರ ಅಕ್ಕಿ ಯಾಕೆ ನಕ್ಕೋತಿರ್ತಾಳ, ಸತ್ತ ಹೋಗಿರ್ತಾಳ.
ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಆ
ಹಂಗೇನ್ರ ಸುಸ್ತಾಗ ಕಂಡ್ ಹಾ ಬಂದ ಬಿಡ್ತು ನೋಡೋದು. ಸುಸ್ತಾಗ ಕಂಡ್ರೆ ಸಲೆ ಹಚ್ಚೋದು, ಮತ್ತೆ ಕರ್ಕೊಂಬರೋದಕ್ಕಿನ್ನ. ಹೆಂಗ ಪಿಕ್ಚರ್ ಹಿಟ್ಟಾಗಿ ಹಿಟ್ಟು ಮೇಲೆ ಹಿಟ್ಟು ಕೊಟ್ಟಿನಿ ನಾನು.
ಏ ಭಾರಿ ಪಿಕ್ಚರ್ ಬಿಡ್ರಿ ಅಂತೀನಿ ನಾನು.
ಹ್ಮ್
ಅಲ್ರಿ, ಬರೀ ಪಿಕ್ಚರ್ ಹೆಸರು ಹೇಳಾಕತ್ರಿ, ಎಲ್ಲ ಹೇಳಾಕತ್ರಿ, ಆದ್ರ ನೀವು ಯಾರಂತ ನನಗೂ ಕುನನ ಹಿಡಿಯಕ್ಕಾಗವಲ್ದು.
ಆಗೋದಿಲ್ಲ, ಆಗೋದಿಲ್ಲ.
ಹ ಏ ಅಲ್ರಿ, ಕುನ ಹಿಡಿತೀನಿ ಹಿಡಿತೀನಿ.
ಹುಟ್ಟಿಸಿದ ಬ್ರಹ್ಮ ಬಂದ್ರೆ ಆಗೋದಿಲ್ಲ.
ನಿಮ್ಮ ಮಕ ಸ್ವಲ್ಪ ತಿರ್ಗಿಸ್ರಿ ತಿರ್ಗಿಸ್ರಿ, ನೋಡ್ಬೇಕು ನಾನು ನೋಡ್ಬೇಕು.
ಏ ಹೆಂಗೆ ಹಿಡಿತಿ? ಅದು ಇಲ್ಲ ಬಿಡ್ರಿ, ಅದೇ ಆಗ್ತೈತಿ, ಅದೇ ತೆಗಿತೀರಿ ಬಿಡ್ರಿ, ಇದು ಚಂದ ಐತಿ.
ಏ ನೀನು ಹೋಗುದು ಹುಗ್ಗಿ ಉಣ್ಲಿ ನೀನಾ?
ನಾನೇ ಬಹದ್ದೂರ್ ಗಂಡು, ಎಲ್ಲ ನಿನ್ನ ಸಲುವಾಗಿ.
ಏನಿದು ವೇಷ್ ನಿಂದು?
ಅದಕ್ಕಾಗಿ ನಾ ಇಂಗ್ಲೀಷ್ ಅವ್ರ ಮನ್ಯಾಗ ಕೆಲ್ಸಕ್ಕೆ ಸೇರಿನಿ ಈಗ.
ನನ್ನ ಸಂಬಂಧ ಅಬ್ಬಬ್ಬ ಎಲ್ಲ ಇಂಗ್ಲೀಷ್ ಮಾತಾಡಕತ್ತೀಯ?
ಪೂರ್ತಿ ಬೆಳಿಗ್ಗೆ ನಾಷ್ಟದ ಇಂಗ್ಲೀಷು, ಮಧ್ಯಾಹ್ನದಾಗ ಊಟದ ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್, ಹಿಂಗೆ ಮಕ್ಕಳು.
ಏನಕ್ಕೆ ಹೇಳಿದ್ರು ಹೇಳಿದ್ರು ಕೇಳ್ತಿ, ಕೇಳಿದ್ರು ಅಲ್ಲ, ನಾ ಏನ್ ಕೇಳ್ತೀನಿ ಎಲ್ಲ ಹೇಳ್ತೀರಿ.
ಪ್ಲೀಸ್ ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಊರಲ್ಲಿ ಕರೆಂಟ್ ಇಲ್ಲ, ಇವೇನ್ ಮತ್ತೆ ಹಚ್ಚಿದ್ ಕಾಣೋಲ್ಲ ಏನ್ರಿ?
ಅದು ರಿಕಾರ್ಡ್ ನೀನು ಕೇಳಿಲ್ಲ.
ಓ, ನಿನ್ನಿಂದ ನೆಂಪು ಮಾಡ್ಕೊಂಡ್ರೆ ಕಾಣ್ತೈತಿ ನೀವು, ಅದಕ್ಕೆ ಇಲ್ಲ ಅಂತ ಕಾಣತ್ತೆ.
ಓಕೆ, ನಿನ್ನಿದ
ಏ ಮೂರತನ ಲೈಟ್ ಅಲ್ರಿ, ಲೈಟ್ ಅದ ಆ ಕಡೆ ಹೋತಲ್ರಿ ಅದು.
ನಿನ್ನಿದೇನಾಯ್ತು? ಏನು ಮಾತಾಡ್ತಾವ ಏನ?
ಒಟ್ಟು ಇಂಗ್ಲೀಷ್ನ್ಯಾಗ ಒಟ್ಟು
ಪ್ಲೀಸ್.
ಏನ್ ಮಾಡ್ತ ಹುಚ್ಚಿನ ಮಾಡಿದ್ರಿ ಏನ್ ನನ್ನ?
ಹ್ಞೂ ಆಕಿ ಮಾತು ಕೇಳಿದ ಮ್ಯಾಮ ಮುಗುದು.
ಒಟ್ಟು ಎಲ್ಲ ಇಂಗ್ಲೀಷ್ನ್ಯಾಗ
ನಾನು ಹಿಂಗಿರ್ತಿದ್ನೆ, ಹಿಂಗಿರ್ತಿದ್ನೆ ನಾನು.
ಒಟ್ಟು. ಹಾ, ಆದ್ರ ಕೇಳ ಕೇಳ್ತೀನಿ ಗಪ್ರಿ.
Please please.
ಅಪ್ಪಗೇನಂತಾರ,
<laughs> ಅಪ್ಸ್
ಅವ್ಗೇನಂತಾರ, ಕಾಕಾಗೇನಂತಾರ?
ಔಸ್ ಫೇಲ್ ಆದ್ರ ಅವರು ಕಕ್ಸ್.
ಇದೈತ್ ಮತ್ತೇನು ಅನ್ನಂಗಿಲ್ಲ. ಹ್ಞೂ, ಮತ್ತ ಹಾಂ ಹಂಗತ್ ಹಿಂಗತ್ ಅಂದ್ರ ಮತ್ತೆ ಇದನ್ನ ಮೊನ್ನೆ ಕಟ್ ಮಾಡಿ ನಾನು. ಅಕ್ಕ ಕಾಕ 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 ಮಗಳ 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 ತಂಗಿ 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 ಏನಂತಾರ?
ಇಂಗ್ಲೀಷ್ನ್ಯಾಗ ಇಷ್ಟು ಉದ್ದಿರೋದೇ ಇಲ್ಲ, ಅಷ್ಟೇ ಶಾರ್ಟ್ ಅಂಡ್ ಸ್ವೀಟಾಗಿ ಹಾ ಹ್ಞೂ ಔಟ್ ಕ್ರಾಸ್ ಇಷ್ಟೇ ಇರುತ್ತೆ.
ಏನಿರ್ತಿ
ಆದ್ರೂ ಹಾಕೊಂಡು ಲಾಸ್ಟ್ ನೀನನ್ನು ಉಸ್ ಹಚ್ಚಿಬಿಟ್ರು ಇಂಗ್ಲೀಷೇ ಅದು. ಮಂತ್ರ ಹೇಳ್ದಂಗೆ ಮಾಡಿದ್ಲ.
ಕೂಲ್ಸ್
ಇದಕ್ಕೇನಂತಾರ?
ಕೂಟ್ಸ್. ಏ ಅದು ಅರ್ಜೆಂಟ್ ಬೆಲ್ಟಾಸ್ ಅದು. ಇದು ಜಗ್ಗಿ ಬಿಟ್ರೆ ಇದು ಕುಲ್ಲ ಆಗತ್ತೆ.
ಏನು ಪ್ಯಾಂಟ್ ಉಲ್ಟಾ ಹಾಕೊಂಡಿ ನೋಡಲ್ಲಿ, ಸರ್ಕ್ ಹಿಂದೈತಿ, ಜಿಪ್ ಹಿಂದೈತಿ.
ಇದ ಬರಬರಿ, ಇದ ಬರಬರಿ.
ಅದ ಹೆಂಗ್ ಬರಾಬರಿ ಇರ್ತೈತಿ?
ನಮ್ಮ ಗಂಡಸರ ತ್ರಾಸು ನಮಗ ಗೊತ್ತದು.
ಏನಾಯ್ತು?
ಇತ್ತಿತ್ಲಾಗ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದವು.
ಹಾ.
ಕೂತು ಇಷ್ಟ ಇಟ್ಟಿರ್ತಾರ, ಬಟನ್ ಇಟ್ಟು ದೊಡ್ಡದು ಇಟ್ಟಿರ್ತಾರ. ಇದು ಏನ್ರ ಬಂದು ಬಿಟ್ರೆ ಚರಗಿ ತಳಗಿಡಾಕ್ಸತ್ ಪುರ್ಸತ್ ಕೊಡೋದು ನಾವು ಅನ್ನ ಬಗಲಾಗಿ ಇಟ್ಕೊಂಡು ಹಿಂಗ ಹಿಂಗ ಮಾಡಿ ಬೆಚ್ಚೋದಕ್ಕೆ ಪಟ ಹೋಗ್ಬಿಡ್ರಿ. ಅದಕ್ಕೆ ಅವ್ರಿಗೆ ಶೆಣರ್ ನಾವಾಗ್ಬಿಟ್ಟಿವಿ.
ಅಯ್ಯೇ ಛೀ.
ಹಿಂದೆ ಜಿಪ್ ಇಟ್ಬಿಟ್ಟಿರ್ತೀವಿ, ಎಷ್ಟ ಸ್ಪೀಡ್ನ್ಯಾಗ ಬರಲಿ ಅದು.
ಹಾ. ಹ್ಮ್.
ಜಿಪ್ ತೆಗೆದ್ಬಿಟ್ರೆ ಹೊಡಿ ಎಡ್ಯಾಕ್ರಿ ಅನ್ನೋದು ಹಂಗೆ.
ಮತ್ ನೀರಿಗೆ ಏನ್ ಮಾಡ್ತೀರಿ?
ನೀರಿಂದ ಒಟ್ಟ ತ್ರಾಸಿಲ್ಲ.
ಹಾ.
ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಒಂದೆರಡು ಅರ್ಧ ರೆಕಾರ್ಡ್ ಮುಗಿದಕ್ಕೆ ಹಿಂಗೆ ಮಾಡ್ಕೊತ ಬಂದ್ಬಿಡೋದು ಮುಂದೆ.
ಹಾ.
ಆದ್ರೆ ಒಂದು ಐದು ನಿಮಿಷ ನೊಣ ಅಡ್ಡಾಡ್ತಾವೆ, ಉಸ್ಸು ಉಸ್ಸು ಅನ್ಬೇಕಂತ.
ಛೀ.
ಏ ಹಂಗೆಲ್ಲ ಹೇಸ್ಕೋಬಾರ್ದು. ಅದ್ರಾಗ ವಿಟಮಿನ್ ಸಿ ಇರ್ತದೆ.
ಆ ಏನಿರ್ತೈತಿ?
ಹೌದು, ವಿಟಮಿನ್ ಸಿ ಇರ್ತದೆ
ಛೀ ಹೊಲಸ.
ಆರೋಗ್ಯಕ್ಕೆ. ಅದು ಸೂರ್ ತಳ ಸಿಕ್ಕಿರ್ತಲ್ಲ, ಮತ್ತೆ ಹಿಂಗೆ ಎತ್ತಿ ಬಾರಿಸ್ಬೇಕಂತ ಅಂದ್ರೆ ಕರೆಕ್ಟ್.
ಅಯ್ಯ, ಏನಿದು ಕೊಳಗಿದ್ದು?
ಏ ಅದು ಟೊಯ್ಯದು ಅವಿ, ಟೊಯ್ಯದು ಅವಿ, ಬಿಚ್ಚ ಬಿಡ ಬಿಡು ಅವಿ ಟೊಯ್ಯದು. ಅಂದ್ರೆ
ನಮ್ಮ ಅಕ್ಕನ ಜಂಪರ್.
ಅಕ್ಕಂದ ನೀದು ಮತ್ತೆ ಒಣಗಿಲ್ಲ ಒಣಗಿಲ್ಲ ಅಂತ ಎಣ್ಣೆ ಹೊಯ್ಕೊಳಕತ್ತೀರಿ.
ಆ
ಅದ್ರ ಸಂಬಂಧ ನಾನು ಹಾಕೋ ಅಡ್ಡಾಕತ್ತೆ ಒಣಗಿಸ್ಲಿ ಅಂತಂದು.
ನಿನಗಟ್ಟ ಇಂಗ್ಲೀಷ್ ಬರ್ತಾವನ್?
ನಿನಗೂ ಬರ್ತಾವನ್,
ನನಗೂ ಇತ್ತಿತ್ಲಾಗ ಎಲ್ಲ ಬರಕತ್ತಾವ.
ನಾನು ಕೂಡ ಬಂದ್ರೆ ಹಂಗ.
ನಿಮ್ಮ ಜೋಡಿ ಕೂಡಿ ಎಲ್ಲ ಹದಿಗೆಟ್ಟು ಹೈದರಾಬಾದಾಗಿ ನಾನು ಈಗ
ಹ್ಞೂ ನಾನು ಆಗಿನಿ ಈಗ ನಿಮ್ ಕೂಡ ನಿಮ್ ಕೂಡ ಕೂಡ ನಾ ಸತ್ಯನಾಸಾಗಿನಿ ಈಗ.
ನಾ ಹೇಳ್ತೀನಿ ಈಗ ಹೇಳಿ.
ಹಾಂ ಹೇಳ್ಬೇಕು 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 ಹೇಳ್ಬೇಕು.
ಅನೀಸ್, ಕನ್ಸ್, ಮೂಗ್ಸ್, ಬಾಯ್ಸ್, ಎದಿಸ್, ಹೊಟಿಸ್.
ಎಸ್, ಅದು ಡೇಂಜರಸ್ ಜೋನ ಅಲ್ಲಿ ಹೋಗಬಾರ್ದು. ನಿನ್ನ ಸಂಬಂಧ ಎಷ್ಟೋ ಥರ ಮದುವೆ ಆಗಿ
ಹ್ಮ್
ಮತ್ತೆ ನಿಮ್ಮ ಮಾವಿದ್ದಾಗ ಆಗಂಗಿಲ್ಲ ಹೋಗಂತಿ, ಅವ್ ಇಲ್ಲಾರ್ದಾಗ ಮದುವೆ ಹಾಕಿರಂತಿ. ಅದಕ್ಕೆ ಇವತ್ತು ಎರಡರಾಗ ಒಂದು ಹೇಳ್ಬಿಡ್ಬೇಕು ಅವು.
ನನ್ನ ಸಂಬಂಧ ಇಷ್ಟೆಲ್ಲ ವೇಷ ಹಾಕೊಂಡ್ ಬಂದಿ ಅಂದ್ರೆ ನಾವು ವಾಳೆ ಅಂತೀನ?
ಹ್ಞೂ ಓಕೆನಾ ಸರ?
ನಾ ನಿನ್ನ ಮದುವೆ ಹಾಕಿನಿ. ಹಳಿ.
ಕೃಷಿ ರಿವರ್ಸ್ ಹೋಗ್ಬೇಕಾರೆ ಹೇಳಿದ್ದಲ್ಲ, ಕಚ್ಚ ಕಚ್ಚ.
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬೆಡದಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ. ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನ ಕತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓರೆದರ ಮೆಲ್ಲ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮೊಲ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಬಿಗದಿಲ್ಲ ಹೋಗುವಾಕಿ, ಕೈ ಚುಲು ಚೂಡಿ ಮ್ಯಾಲ ಗೆಳತಿ ಚಂದ ಕಾಲಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಅಲ್ಲೊಂದು ಆಗೇತೇನೆ ಹೋದ ಮ್ಯಾಲ. ನಡುವೂರಾಗ ಕಥ ಕಥ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಲಾ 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 ಲಾ.